ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರ ಬೇಲ್ ಅರ್ಜಿ ವಿಚಾರಣೆ ಇವತ್ತು ನಡೀತಾ ಇದೆ. ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಆರಂಭ ಆಗಿದೆ. ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇರೋದು. ರೆಗ್ಯುಲರ್ ಬೇಲ್ ಅರ್ಜಿ ವಿಚಾರಣೆ ಆರಂಭ ಆಗಿದೆ. ನಟ ದರ್ಶನ್ ಜಾಮೀನು ವಿಚಾರಣೆ ಈಗ ಆರಂಭ ಆಗಿದೆ. ರೆಗ್ಯುಲರ್ ಬೇಲ್ ಅರ್ಜಿ ಅಂದ್ರೆ ರೆಗ್ಯುಲರ್ ಬೇಲ್ ಸಿಗುತ್ತಾ ಹಾಗಾದ್ರೆ ದರ್ಶನ್ ಅವರಿಗೆ ಅಂತ ಹೇಳಿ ಈಗ ಮಧ್ಯಂತರ ಜಾಮೀನಿನ ಮುಖೇನ ಹೊರಗಡೆ ಇದ್ದಾರೆ, ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈಗ ವಾದ ಪ್ರತಿವಾದಗಳೆಲ್ಲವೂ ಕೂಡ ನಡೀತಾ ಇದ್ದಾವೆ ಹೈಕೋರ್ಟ್ನಲ್ಲಿ. ಹಾಗಾದ್ರೆ ನಟ ದರ್ಶನ್ ಅವರಿಗೆ ರೆಗ್ಯುಲರ್ ಬೇಲ್ ಸಿಗುತ್ತಾ? ಈಗಿರುವಂತ ಕುತೂಹಲ. SPP Prasanna Kumar ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಗಮನಿಸ್ತಾ ಇದ್ದೀವಿ. A2 Darshan ಈ ಒಂದು ಪ್ರಕರಣದಲ್ಲಿ ಆರೋಪಿ A2 ಆಗಿದ್ದಾರೆ. ಏನು ದರ್ಶನ್ ಮಧ್ಯಂತರ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ವೈದ್ಯಕೀಯ ಕಾರಣವನ್ನ ನೀಡಿ ದರ್ಶನ್ ಬೇಲ್ ಪಡೆದುಕೊಂಡಿದ್ದಾರೆ ಮಧ್ಯಂತರ ಜಾಮೀನನ್ನ. ನವೆಂಬರ್ 6 ಮತ್ತು 21ರಂದು ವೈದ್ಯಕೀಯ ವರದಿಯನ್ನ ನೀಡಿದ್ದಾರೆ. ಆದರೆ ದರ್ಶನ್ಗೆ ಆಪರೇಷನ್ ಮಾಡಿದ್ದಾರಾ? ಹೈಕೋರ್ಟ್ನಲ್ಲಿ SP Prasanna Kumar ಇಲ್ಲಿ ಪ್ರಶ್ನೆಯನ್ನ ಮಾಡಿರೋದು. ಮಧ್ಯಂತರ ಜಾಮೀನಿಗೆ ಕಾರಣ ಕೊಟ್ಟಿದ್ದೇನು? ಬೆನ್ನು ನೋವಿನಿಂದ ಬಳಲ್ತಾ ಇದ್ದಾರೆ, ಹೀಗೆ ಬಿಟ್ರೆ ಬಹಳ ಕಷ್ಟ ಆಗೋಗ್ಬಿಡುತ್ತೆ, ಆಪರೇಷನ್ ಮಾಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಾರಣವನ್ನ ಹೇಳಿ ಮಧ್ಯಂತರ ಜಾಮೀನನ್ನ ಪಡೆದುಕೊಳ್ತಾರೆ. ನವೆಂಬರ್ 6 ಮತ್ತು 20ರಂದು ವೈದ್ಯಕೀಯ ವರದಿಯನ್ನ ಕೂಡ ನೀಡಿದ್ದಾರೆ. ಆದ್ರೆ ಇದುವರೆಗೂ 3 ವಾರಗಳಿಗಿಂತ ಹೆಚ್ಚಾಯಿತು ದರ್ಶನ್ ಅವರಿಗೆ ಬೇಲ್ ಸಿಕ್ಕು, ಅಂದ್ರೆ ಮಧ್ಯಂತರ ಜಾಮೀನು ಸಿಕ್ಕು, ಇದುವರೆಗೂ ಸರ್ಜರಿ ಮಾಡಿಸಿದ್ದಾರಾ ಅನ್ನೋದು SPP Prasanna Kumar ಪ್ರಶ್ನೆ. ಈ ಪ್ರಶ್ನೆಯನ್ನ ಸಹಜವಾಗಿ ಅವ್ರು ಮಾಡೇ ಮಾಡ್ತಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿತ್ತು. ಯಾಕೆ ಅಂತ ಹೇಳಿದ್ರೆ ದರ್ಶನ್ ಜೈಲಿನಲ್ಲಿದ್ದ ಸಂದರ್ಭದಲ್ಲಿ ಬರ್ತಾ ಇದ್ರು ಬೆನ್ನು ನೋವಿನಿಂದ, ಎದ್ದೇಳಕ್ಕಾಗ್ತಾ ಇರಲಿಲ್ಲ, ಕೂರಕ್ಕಾಗ್ತಾ ಇರಲಿಲ್ಲ ಅಂತ ಪರಿಸ್ಥಿತಿ ಇತ್ತು. ಹಾಗಾಗಿನೇ ಹೀಗೆ ಬಿಟ್ರೆ ಬಹಳ ಕಷ್ಟ ಆಗುತ್ತೆ, ಪ್ಯಾರಲಿಸಿಸ್ ಅಟ್ಯಾಕ್ ಕೂಡ ಆಗಬಹುದು ಅನ್ನೋ ನಿಟ್ಟಿನಲ್ಲಿ cv Nagesh ಅವರು ವಾದ ಮಾಡಿ ಅವರಿಗೆ ಮಧ್ಯಂತರ ಜಾಮೀನು ಸಿಗೋ ಹಾಗೆ ಮಾಡಿದ್ರು. ಅದಾದ ನಂತರ ಆಸ್ಪತ್ರೆಗೆ ಹೋಗ್ತಾರೆ, ಚಿಕಿತ್ಸೆಯನ್ನು ಪಡೆದುಕೊಳ್ತಾರೆ. ಆದರೆ ಆಪರೇಷನ್ ಇದುವರೆಗೂ ಆಗಿಲ್ಲ. 6 ವಾರಗಳಿಗೆ ಹತ್ರ ಬರ್ತಾ ಇದೆ, ಇನ್ನೇನು ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇರೋದು ಮಧ್ಯಂತರ ಜಾಮೀನು ಮುಗಿಯೋದಕ್ಕೆ. ಆದರೆ ಇದುವರೆಗೂ ಕೂಡ 3 ವಾರಗಳಾದರೂ ಕೂಡ ಇದುವರೆಗೂ ಸರ್ಜರಿಯನ್ನ ಮಾಡಿಸಿಲ್ಲ ದರ್ಶನ್ ಅವರು. ಯಾಕೆ ಅನ್ನೋದು SPP Prasanna Kumar ಅವರ ಪ್ರಶ್ನೆ. ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ SPP Prasanna Kumar. A2 Darshan ಮಧ್ಯಂತರ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ವೈದ್ಯಕೀಯ ಕಾರಣ ನೀಡಿ ದರ್ಶನ್ಗೆ ಬೇಲ್ ಸಿಕ್ಕಿದೆ. ನವೆಂಬರ್ 6 ಮತ್ತು 21ರಂದು ವೈದ್ಯಕೀಯ ವರದಿಯನ್ನ ನೀಡಿದ್ದಾರೆ. ಆದರೆ ದರ್ಶನ್ಗೆ ಆಪರೇಷನ್ ಮಾಡಿಸಿದ್ದಾರಾ? ಇಲ್ಲ.
ಕೋರ್ಟ್ನಲ್ಲಿ SPP Prasanna Kumar ಈ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಈಗ ನಟ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆಗೆ ಆರಂಭ ಆದ ಕ್ಷಣದಿಂದಲೂ ಕೂಡ ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡ್ತಾ ಇರೋದು SPP Prasanna Kumar ಅವರು. ನವೆಂಬರ್ 6 ಮತ್ತು 21ರಂದು ವೈದ್ಯಕೀಯ ವರದಿಯನ್ನ ನೀಡಿದ್ದಾರಷ್ಟೇ, ಅದನ್ನ ಬಿಟ್ಟು ಇದುವರೆಗೂ ಆಪರೇಷನ್ ಮಾಡಿಸಿಲ್ಲ ಯಾಕೆ ಅನ್ನೋದು SPP Prasanna Kumar ಅವರ ವಾದ, ಪ್ರಶ್ನೆ. ವೈದ್ಯಕೀಯ ಕಾರಣ ನೀಡಿ ದರ್ಶನ್ ಬೇಲ್ ಪಡೆದುಕೊಂಡಿದ್ದಾರೆ. ಆಪರೇಷನ್ ಮಾಡಿಸ್ಬೇಕು, ಬೆನ್ನು ನೋವಿನಿಂದ ಬಹಳ ಕಷ್ಟ ಆಗ್ತಾ ಇದೆ, ಕೂರಕ್ಕಾಗ್ತಾ ನಿಲ್ಲಕ್ಕಾಗ್ತಾ ಇಲ್ಲ, ಮಲಗಕ್ಕಾಗ್ತಾ ಇಲ್ಲ, ಹಾಗಾಗಿ ದಯವಿಟ್ಟು ಅವಕಾಶ ಮಾಡಿಕೊಡಿ, ಮಧ್ಯಂತರ ಜಾಮೀನು ಕೊಡಿ ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡನೆ ಮಾಡಿ ಫೈನಲಿ ಮಧ್ಯಂತರ ಜಾಮೀನು ಸಿಗುವ ಹಾಗೆ ಮಾಡಿದ್ದು cv nagesh. ವೈದ್ಯಕೀಯ ಕಾರಣವನ್ನ ನೀಡಿ ಸರ್ಜರಿ ಮಾಡಿಸ್ಬೇಕು ಅಂತ ಹೇಳಿ ಬೇಲ್ ಪಡೆದುಕೊಂಡ್ರು. ಏನಾಯ್ತು? ಇದುವರೆಗೂ ಕೂಡ ಆಪರೇಷನ್ ಮಾಡಿಸಿಲ್ಲ. ಹಾಗಾದ್ರೆ ಸುಳ್ಳು ಹೇಳ ಸಹಜವಾದಂತಹ ಒಂದು ಪ್ರಶ್ನೆ. ದರ್ಶನ್ಗೆ ಅಷ್ಟೊಂದು ಅನಾರೋಗ್ಯ ಏನ್ ಕಾಡ್ತಾ ಇರಲಿಲ್ಲ, ಸುಳ್ಳು ಹೇಳಿ ಮಧ್ಯಂತರ ಜಾಮೀನನ್ನ ಪಡೆದುಕೊಂಡು ಬಿಟ್ರೆ ಹಾಗಾದ್ರೆ ಅನ್ನೋ ಪ್ರಶ್ನೆಯೂ ಕೂಡ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಈಗ ಇಷ್ಟು ದಿನಗಳ ಕಾಲ ನಾವು ಗಮನಿಸಿದ ಹಾಗೆ nagesh ಅವರು ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡಿದ್ರು ದರ್ಶನ್ ಅವರ ಪರವಾಗಿ. ಅದರಲ್ಲೂ ಪೊಲೀಸರ ಮೇಲೆ ನೇರವಾಗಿ ಆರೋಪಗಳನ್ನ ಮಾಡ್ತಾ ಇದ್ರು. ಚಾರ್ಜ್ ಶೀಟ್ನಲ್ಲಿ ಹಲವು ಅಂಶಗಳನ್ನ ನಾನು ಗಮನಿಸಿದ್ದೇನೆ, ಲೋಪದೋಷಗಳು ಕಂಡು ಬಂದಿದ್ದಾವೆ ಅನ್ನೋ ನಿಟ್ಟಿನಲ್ಲಿ ಆ ಪಾಯಿಂಟ್ಸ್ಗಳನ್ನ ನ್ಯಾಯಮೂರ್ತಿಗಳ ಮುಂದೆ ಇಟ್ಟಿದ್ರು. ಇದೆಲ್ಲವನ್ನು ನಾವು ಗಮನಿಸ್ತಾ ಇದ್ರೆ ಪೊಲೀಸರು ಫಿಕ್ಸ್ ಆದಂಗೆ ಕಾಣಿಸ್ತಾ ಇದೆ, ದರ್ಶನ್ ಅವರನ್ನ ಈ ಕೇಸ್ನಲ್ಲಿ ಫಿಟ್ ಮಾಡಿಬಿಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದಾರೆ ಏನೋ ಅನ್ನೋ ನಿಟ್ಟಿನಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳಿ ನ್ಯಾಯಾಲಯದಲ್ಲಿ ವಾದವನ್ನ ಮಾಡಿದ್ರು cv nagesh. ಪೊಲೀಸರ ತಪ್ಪುಗಳನ್ನ ಎತ್ತಿ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ರು. ಅದಾದ ನಂತರ ಯಾವ ರೀತಿಯಾದಂಥ ಪ್ರತಿವಾದ ಮಂಡಿಸ್ತಾರೆ SPP Prasanna Kumar ಅನ್ನೋ ಪ್ರಶ್ನೆ ಇತ್ತು. ಇವತ್ತು ಹೈಕೋರ್ಟ್ನಲ್ಲಿ SPP Prasanna Kumar ಪ್ರತಿವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ವೈದ್ಯಕೀಯ ಕಾರಣ ನೀಡಿ ದರ್ಶನ್ ಬೇಲ್ ಪಡೆದಿದ್ದಾರೆ. ಮುಂದೆ ಏನು? ಎಸಿನ ಮುಂದುವರೆದ ಭಾಗವಾಗಿ ಮಧ್ಯಂತರ ಜಾಮೀನು ಪಡೆಯುವಾಗ ಇವರ ವಾದ ನೋಡಿದ್ರೆ ನಾಳೆಯೇ ಹೋಗ್ತಾರೆ ಅನ್ನೋ ಹಾಗೆ ವಾದ ಮಾಡಿದ್ರು. ಇಲ್ಲಿಯವರೆಗೂ ಆಪರೇಷನ್ಗೆ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ, ಸಿದ್ಧತೆ ನಡೀತಾ ಇದೆ ಅಂತ ಮಾತ್ರ ಹೇಳ್ತಿದ್ದಾರೆ, ಆದ್ರೆ ಆಪರೇಷನ್ ಮಾತ್ರ ಮಾಡಿಲ್ಲ. SPP Prasanna Kumar ಅವರ ವಾದ ಇದು. ಮಧ್ಯಂತರ ಜಾಮೀನು ಪಡೆಯುವಂತ ಸಂದರ್ಭದಲ್ಲಿ ಏನ್ ಹೇಳಿದ್ರು?
ಎಂತ ವಾದವನ್ನ ಮಂಡಿಸಿದ್ರು ಅಂದ್ರೆ, ದರ್ಶನ್ ಏನಾದ್ರೂ ಚಿಕಿತ್ಸೆಯನ್ನ ಕೊಡಿಸದೆ ಹೋದ್ರೆ ಅಥವಾ ಮಧ್ಯಂತರ ಜಾಮೀನು ಸಿಗದೆ ಹೋಗಿದ್ರೆ ಹೋಗ್ಬಿಡ್ತಾರೇನೋ ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡನೆ ಮಾಡಿದ್ರು cv Nagesh. Paralysis attack ಆಗಿ ಹೋಗ್ಬಿಡುತ್ತೆ ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡನೆ ಮಾಡಿದ್ರು. ಇಲ್ಲಿಯವರೆಗೂ ಆಪರೇಷನ್ಗೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ, ಸಿದ್ಧತೆ ನಡೀತಾ ಇದೆ ಅಂತ ಹೇಳಿ ಮಾತ್ರ ಹೇಳ್ತಾ ಇದ್ದಾರೆ ಇವರು. ಆದ್ರೆ ಆಪರೇಷನ್ ಮಾತ್ರ ಮಾಡಿಲ್ಲ. SPP Prasanna Kumar ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಮಧ್ಯಂತರ ಜಾಮೀನು ಪಡೆಯುವಾಗ ನಾಳೆನೇ ಸತ್ತು ಹೋಗ್ಬಿಡ್ತಾರೇನೋ ಅನ್ನೋ ಹಾಗೆ ವಾದವನ್ನ ಮಾಡಿದ್ರು. ಪ್ಯಾರಾಲಿಸಿಸ್ ಅಟ್ಯಾಕ್ ಆಗ್ಬಿಡುತ್ತೇನೋ ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡನೆ ಮಾಡಿದ್ರು. ಆದ್ರೆ ಇದುವರೆಗೂ ಸರ್ಜರಿ ಮಾಡಿಸಿಲ್ಲ, ಆಪರೇಷನ್ ಮಾಡಿಸಿಲ್ಲ. ಈಗ ನೋಡಿದ್ರೆ ಇಲ್ಲಿಯವರೆಗೆ ಆಪರೇಷನ್ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದೀವಿ ಅನ್ನೋ ನಿಟ್ಟಿನಲ್ಲೇ ವಾದವನ್ನ ಹೇಳ್ತಾ ಇದ್ದಾರೆ. ಆಪರೇಷನ್ ಮಾತ್ರ ಮಾಡಿಲ್ಲ. ಕೋರ್ಟ್ನಲ್ಲಿ ದರ್ಶನ್ಗೆ ಶಾಕ್ ಕೊಟ್ಟಿದ್ದಾರೆ SPP Prasanna Kumar. Darshan ಮಧ್ಯಂತರ ಜಾಮೀನು ರದ್ದುಪಡಿಸಬೇಕು, ನ್ಯಾಯಾಲಯಕ್ಕೆ ವಂಚಿಸಿ ದರ್ಶನ್ ಬೇಲ್ ಪಡೆದುಕೊಂಡಿದ್ದಾರೆ. ದರ್ಶನ್ ಮಧ್ಯಂತರ ಜಾಮೀನನ್ನ ರದ್ದು ಅಂತ ಹೇಳಿ ಈಗ ಮನವಿಯನ್ನ ಮಾಡಿಕೊಂಡಿದ್ದಾರೆ SPP Prasanna Kumar. ನ್ಯಾಯಾಲಯಕ್ಕೆ ವಂಚನೆ ಮಾಡಿ ಸುಳ್ಳು ಹೇಳಿ ಬೇಲ್ ಪಡೆದುಕೊಂಡಿದ್ದಾರೆ. ಮೊದಲು ದರ್ಶನ್ ಮಧ್ಯಂತರ ಜಾಮೀನು ರದ್ದು ಮಾಡಿ, ನಂತರ ರೆಗ್ಯುಲರ್ ಬೇಲ್ ವಿಚಾರಣೆಯನ್ನ ಮಾಡಿ ಅಂತ SP Prasanna Kumar ನ್ಯಾಯಮೂರ್ತಿಗಳಿಗೆ ಮನವಿಯನ್ನ ಗಮನಿಸ್ತಾ ಇದ್ವಿ. ಕೋರ್ಟ್ನಲ್ಲಿ ದರ್ಶನ್ಗೆ ಶಾಕ್ ಕೊಟ್ಟಿದ್ದಾರೆ SPP Prasanna Kumar ಅವರು. ದರ್ಶನ್ ಮಧ್ಯಂತರ ಜಾಮೀನು ರದ್ದುಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ವಾದ ಮಂಡಿಸ್ತಾ ಇದ್ದಾರೆ. ನ್ಯಾಯಾಲಯಕ್ಕೆ ವಂಚನೆ ಮಾಡಿ ದರ್ಶನ್ ಬೇಲ್ ಪಡೆದುಕೊಂಡಿದ್ದಾರೆ ಅನ್ನೋದು SPP Prasanna Kumar ಅವರ ವಾದ. ಈಗಾಗಲೇ ನಾವು ಗಮನಿಸಿದ ಹಾಗೆ ಮಧ್ಯಂತರ ಜಾಮೀನು ಅಂತ ಸಂದರ್ಭದಲ್ಲಿ cv Nagesh ಎಷ್ಟರ ಮಟ್ಟಿಗೆ ವಾದವನ್ನ ಮಂಡನೆ ಮಾಡಿದ್ರು ಅಂತ ಅಂದ್ರೆ, ನಾಳೆನೇ ಏನೋ ಆಗ್ಬಿಡುತ್ತೇನೋ ದರ್ಶನ್ ಅವರಿಗೆ ಅನ್ನೋ ನಿಟ್ಟಿನಲ್ಲಿ ವಾದ ಮಂಡಿಸಿ ದರ್ಶನ್ ಅವರಿಗೆ ಮಧ್ಯಂತರ ಜಾಮೀನು ಸಿಗೋ ಹಾಗೆ ಮಾಡ್ತಾರೆ. ಆದ್ರೆ ಸರ್ಜರಿ ಮಾಡಿಸಿಲ್ಲ ಇದುವರೆಗೂ ಆಪರೇಷನ್ಗೆ ಸಿದ್ಧತೆ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ಆದ್ರೆ ಆಪರೇಷನ್ ಮಾಡಿಲ್ಲ. ಇದನ್ನೆಲ್ಲ ನಾವು ಗಮನಿಸ್ತಾ ಇದ್ರೆ ನ್ಯಾಯಾಲಯಕ್ಕೆ ವಂಚನೆ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಸುಳ್ಳು ಹೇಳಿದ್ದಾರೆ ದರ್ಶನ್. ಹಾಗಾಗಿ ದರ್ಶನ್ಗೆ ಸಿಕ್ಕಿರುವಂತ ಮಧ್ಯಂತರ ಜಾಮೀನನ್ನ ರದ್ದು ಮಾಡಬೇಕು. ನ್ಯಾಯಾಲಯಕ್ಕೆ ವಂಚಿಸಿ ದರ್ಶನ್ ಬೇಲ್ ಪಡ್ಕೊಂಡಿದ್ದಾರೆ. ಮೊದಲು ದರ್ಶನ್ ಮಧ್ಯಂತರ ಜಾಮೀನು ರದ್ದು ಮಾಡಿ ನಂತರ ರೆಗ್ಯುಲರ್ ಬೇಲ್ ವಿಚಾರಣೆ ಮಾಡಿ ಅಂತ SPP Prasanna Kumar ಇಲ್ಲಿ ನ್ಯಾಯಮೂರ್ತಿಗಳಿಗೆ ಮನವಿಯನ್ನ ಮಾಡಿಕೊಂಡಿರೋದು.
ದರ್ಶನ್ಗೆ ಮಧ್ಯಂತರ ಜಾಮೀನು ನೀಡಬಾರದಾಗಿತ್ತು, ವಾಪಸ್ ಜೈಲಿಗೆ ಕಳುಹಿಸುವಂತೆ SP ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇವರು ಪೌಡರ್ ಹಾಕಿಕೊಳ್ಳಿ, ತಲೆ ಬಾಚಿಕೊಳ್ಳಿ ಅಂತ ಕೂತಿದ್ದಾರೆ. 5 ವಾರದಿಂದ ಆಪರೇಷನ್ ಮಾಡಿಸಿಕೊಂಡಿಲ್ಲ, ಕೂಡಲೇ ಮಧ್ಯಂತರ ಜಾಮೀನು ವಾಪಸ್ ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡಿಸ್ತಾ ಇದ್ದಾರೆ SPP Prasanna Kumar. ಪ್ರಬಲವಾಗಿ ವಾದವನ್ನ ಮಂಡಿಸ್ತಾ ಇದ್ದಾರೆ, ಗಮನಿಸ್ತಾ ಇದ್ದೀವಿ. ಕೋರ್ಟ್ನಲ್ಲಿ ದರ್ಶನ್ಗೆ ಶಾಕ್ ಕೊಟ್ಟಿದ್ದಾರೆ SPP Prasanna. Darshan ಮಧ್ಯಂತರ ಜಾಮೀನು ರದ್ದುಪಡಿಸಬೇಕು, because